ಹಾಯ್, ಹಲೋ, ನಮಸ್ಕಾರ ಎಲ್ಲ ಕನ್ನಡಿಗರಿಗೆ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೀವು ಕೂಡ ನಿಮ್ಮ ಹಳೆಯ ವಾಹನವನ್ನು ಮಾರಾಟ ಮಾಡಲು ನನ್ನ ನಂಬರ್ಗೆ ವಾಟ್ಸಪ್ ಮಾಡಿ. ಇವತ್ತಿನ ಗಾಡಿ ಬಂದ್ಬಿಟ್ಟು hero Splendor plus, 2012ನೇ ಮಾಡಲು, ಸಿಂಗಲ್ ಓನರ್ ಆಗಿದೆ. FC ಇನ್ನೂ 2027ರವರೆಗಿದೆ. ಗಾಡಿ ಗುಡ್ ಕಂಡೀಷನಲ್ಲಿದೆ. ನೀವು ನೋಡ್ಬೋದು ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ಫೋಟೋಗಳನ್ನು ಹಾಕಿದ್ದೀನಿ, ನೋಡ್ಕೊಳ್ಳಿ. ಇನ್ಸೂರೆನ್ಸು ಒಂದು ಕೇಳ್ಕೋಬೇಕು. ಟೈರ್ ಕೂಡ ಇನ್ನೂ ಕಂಡೀಷನಲ್ಲಿ ಕೂಡ ಇವೆ. ಗಾಡಿ ಮಾತ್ರ ಪಿಕಪ್ ಚೆನ್ನಾಗಿದೆ. ನೋಡಿ ಫ್ರೆಂಡ್ಸ್, ಈ ಒಂದು ಗಾಡಿ ನಿಮಗೆ ಬೇಕಾದವರು ನಂಬರ್ ಕೊಡ್ತೀನಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿಕೊಂಡು ಟೆಸ್ಟ್ ಡ್ರೈವ್ ಮಾಡಿ ಎಲ್ಲನೂ ಚೆಕ್ ಮಾಡಿಕೊಂಡು ಆ ಒಂದು ಗಾಡಿಯನ್ನು ಖರೀದಿ ಮಾಡ್ಬೋದು. ಈ ಒಂದು ಗಾಡಿಯ ಪ್ರೈಸ್ ಬಂದ್ಬಿಟ್ಟು 30,000 ಹೇಳಿದ್ದಾರೆ, ಒಂಚೂರು ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರೆ. ಸ್ಪ್ಲೆಂಡರ್ ಗಾಡಿ ಬಗ್ಗೆ ಗೊತ್ತಿದೆಯಲ್ಲ ನಿಮಗೆ, ಜಾಸ್ತಿ ಏನು ನೆಗೋಷಿಯಬಲ್ ಸಿಗೋದಿಲ್ಲ. ಈ ಗಾಡಿಯ ಒಂದು ವಿಳಾಸ ಬಂದ್ಬಿಟ್ಟು ಬೆಂಗಳೂರಿನ ಚಂದಾಪುರದಲ್ಲಿದೆ.